ಸೇಡಂ ತಾಲೂಕಿನ ರಾಘಾಪುರ ಶ್ರೀ ಮೌಲಾಲಿ ಮುತ್ಯಾರವರ ಜಾತ್ರಾ ಮಹೋತ್ಸವ. ಸೇಡಂ ತಾಲೂಕಿನ ಶ್ರೀ ಕ್ಷೇತ್ರ ರಾಘಾಪುರ ಗ್ರಾಮದಲ್ಲಿ ಶ್ರೀಯುತ ಮೌಲಾಲಿ ಮುತ್ಯಾರವರ 3ನೇ ಜಾತ್ರಾ ಮಹೋತ್ಸವ ದಿನಾಂಕ 2-4-2025ರಿಂದ 3 ದಿನಗಳವರೆಗೆ ಜಾತ್ರೆ ನಡೆಯಲಿದ್ದು, ಈ ಕಾರ್ಯಕ್ರಮದ ಘನ ನೇತೃತ್ವವನ್ನು ಶ್ರೀಯುತ ತಿಪ್ಪಯ್ಯ ಮುತ್ಯ ರಾಘಪುರ ಪೂಜ್ಯರು ವಹಿಸಲಿದ್ದಾರೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪರಮ ಪೂಜ್ಯ ಡಾಕ್ಟರ್ ಹವಾ ಮಲ್ಲಿನಾಥ ಮುತ್ಯ ನಿರಗುಡಿ, ಪೂಜ್ಯ ಶ್ರೀ ಪ್ರಣವಾನಂದ ಸ್ವಾಮೀಜಿಗಳು, ರಾಜ್ಯ ಆರ್ಯ ಈಡಿಗ ಸಮಾಜದ ಶ್ರೀಗಳು, ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ಜಿ ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯಾಭಿವೃದ್ಧಿ ಜೀವನೋಪಾಯ ಸಚಿವರು, ಮಧು ಬಂಗಾರಪ್ಪ ಶಿಕ್ಷಣ ಸಚಿವರು, ಶರಣಗೌಡ ಕಂದಕೂರ್ ಶಾಸಕರು ಗುರುಮಿಟ್ಕಲ್, ಬಸವರಾಜ್ ಮತ್ತಿಮುಡ ಶಾಸಕರು ಗ್ರಾಮೀಣ ಮತಕ್ಷೇತ್ರ ಕಲಬುರಗಿ, ಜಗದೇವ್ ಗುತ್ತೇದಾರ್ ವಿಧಾನ ಪರಿಷತ್ ಸದಸ್ಯರು ಕಲಬುರಗಿ, ರಾಜ್ಕುಮಾರ್ ಪಾಟೀಲ್ ತೇಲಕೂರು ಮಾಜಿ ಶಾಸಕರು ಸೇಡಂ, ಬಾಲರಾಜ್ ಗುತ್ತೇದಾರ್ ಜೆಡಿಎಸ್ ಜಿಲ್ಲಾಧ್ಯಕ್ಷರು ಕಲಬುರಗಿ ಹಾಗೂ ವಿವಿಧ ಪಕ್ಷದ ಹಿರಿಯ ಮುಖಂಡರು, ತಾಲೂಕಿನ ಹಿರಿಯರು, ಯುವಕರು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ಮಹನೀಯರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿದ್ದಾರೆ. ದಿನಾಂಕ 2 ಏಪ್ರಿಲ್ ರಾತ್ರಿ 1 ಗಂಟೆಗೆ ಗಂಧದ ಮೆರವಣಿಗೆ, ದಿನಾಂಕ 3ರಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಹಾಗೂ ತುಲಾಭಾರ ಸೇವೆ ನೆರವೇರಲಿದ್ದು, ದಿನಾಂಕ 4 ಏಪ್ರಿಲ್ ಲಕ್ಷ ದೀಪೋತ್ಸವ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ನಂತರ ಪರಮ ಪೂಜ್ಯರ ದರ್ಶನ ಭಾಗ್ಯವೂ ಕೂಡ ಲಭಿಸಲಿದೆ. ಆದ ಕಾರಣ ಭಕ್ತಾದಿಗಳು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಪೂಜ್ಯರ ದರ್ಶನವನ್ನು ಪಡೆದು ಪುನೀತರಾಗಬೇಕು ಅಂತ ಶ್ರೀಯುತ ಮೌಲಾಲಿ ಮುತ್ಯ ಸೇವಾ ಸಮಿತಿ ಭಕ್ತರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ ಶರಣಯ್ಯ ಮಠಪತಿ, ಸೇಡಂ.
ಶ್ರೀ ಹಜರತ್ ಮೌಲಾಲಿ ಮೂರನೇ ವರ್ಷದ ಜಾತ್ರಾ ಮಹೋತ್ಸವ ಪರವಾಗಿ ಕಾರ್ಯಕ್ರಮಗಳ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಎರಡನೇ ತಾರೀಕು ಬಂದ್ಬಿಟ್ಟು ಗಂಧ ಇರುತ್ತೆ, ಮತ್ತೆ ನೈಟು ಗಂಧ ಇರುತ್ತೆ. ಮತ್ತೆ ಎರಡನೇ ತಾರೀಕು ಬಂದ್ಬಿಟ್ಟು ಗಂಧ ನಡೆಯುತ್ತೆ. ಮೂರನೇ ತಾರೀಕು ಬಂದ್ಬಿಟ್ಟು ಗುರುವಾರ ಜಾತ್ರಾ ಕಾರ್ಯಕ್ರಮ ಇರುತ್ತೆ. ಅದೇ ಥರ ತುಲಾಭಾರ ಕೂಡ ಅವತ್ತೇ ಆಗಿರುತ್ತೆ. ಮತ್ತೆ ದಿನಾಂಕ 4 ಶುಕ್ರವಾರರಂದು ಲಕ್ಷ ದೀಪೋತ್ಸವ ಹಾಗೂ ವಿವಿಧ ಕ್ಷೇತ್ರಗಳ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಮಾಡಲಾಗಿದೆ. ಅದೇ ಥರ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಅತಿಥಿಗಳು ಶ್ರೀ ಪೂಜ್ಯ ಹವಾ ಮಲ್ಲಿನಾಥ್ ಮುತ್ಯ ನಿರ್ಗುಡಿ ಅವರು, ಜೈ ಭಾರತ್ ಮಾತಾ ಸಮಿತಿ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರು, ನವದೆಹಲಿ. ಪೂಜ್ಯ ಶ್ರೀ ಪ್ರಣಾನಂದ ಸ್ವಾಮೀಜಿ, ರಾಜ್ಯ ಆರೋಗ್ಯ ಆರ್ಯ ಸಮಾಜದ ಇದೀಗ ಮಹಾಸ್ವಾಮಿಗಳು ಮತ್ತು ಶ್ರೀ ಪೂಜಾ ಮಲ್ಲಿಕಾರ್ಜುನ್ ಮುತ್ಯ ಮಹಾರಾಜ ಶಾಪೂರ್ ಇವರು ಆಗಮಿಸ್ತಿದ್ದಾರೆ. ಅದೇ ರೀತಿ ಶ್ರೀ ಪೂಜಾ ತಿಪ್ಪಯ್ಯ ಮುತ್ಯ ರಾಘಪುರ್ ಸೇಡಂ ಪರಮ ಪೂಜಾ ಸ್ವಾಮಿಗಳ ಪರವಾಗಿ ನಡೀತಾ ಇದೆ. ಅದೇ ಥರ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ವೈದ್ಯಕೀಯ ಶಿಕ್ಷಣ ಹಾಗೂ ಕಲ್ಯಾಣ ಅಭಿವೃದ್ಧಿ ಇವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಸಚಿವರು ಕರ್ನಾಟಕ ಬೆಂಗಳೂರು. ಅದೇ ಥರ ಶ್ರೀ ಮಧು ಬಂಗಾರಪ್ಪ ಶಿಕ್ಷಣ ಸಚಿವರ ಕರ್ನಾಟಕ ಸರ್ಕಾರ ಬೆಂಗಳೂರು ಇವರು ಆಗಮಿಸುತ್ತಿದ್ದಾರೆ. ಅದೇ ರೀತಿ ಶ್ರೀ JC Chandrashekhar KPCC ಕಾರ್ಯಾಧ್ಯಕ್ಷಕ ಬೆಂಗಳೂರು ಇವರು ಕೂಡ ಆಗಮಿಸುತ್ತಿದ್ದಾರೆ. ಅದೇ ಥರ ಶ್ರೀ ಶರಣಗೌಡ ಪಾಟೀಲ್ ಕಂದಕೂರ್ ಶಾಸಕರು ಗುರುಮಿಟ್ಕಲ್ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತು ಶ್ರೀ ಬಸವರಾಜ್ ಮತ್ತಿಮೂಡ್ ಶಾಸಕರು ಗ್ರಾಮೀಣ ಗುಲ್ಬರ್ಗ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಅದೇ ರೀತಿ ಶ್ರೀ ಜಗದೇವ್ ಗುತ್ತೇದಾರ್ ವಿಧಾನ ಪರಿಷತ್ ಸದಸ್ಯರು ಕಲಬುರಗಿ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಅದೇ ಥರ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಮಾಜಿ ಶಾಸಕರು ಸೇಡಂ ಇವರು ಕೂಡ ಈಗ ಭವ್ಯ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾ ಇದ್ದಾರೆ. ಎಲ್ಲರೂ ಭಕ್ತಾದಿಗಳು ಆಗಮಿಸಿ ಒಂದು ಒಳ್ಳೆಯ ಕಾರ್ಯಕ್ರಮ ನಡೆಸ್ಕೊಳ್ಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.